ನಿಮ್ಮ ಮಗು ತುಂಬಾ ತೆಳ್ಳಗಿದ್ಯಾ? ವಯಸ್ಸಿಗನುಗುಣವಾಗಿ ಮಗುವಿನ ಸರಿಯಾದ ತೂಕ ಎಷ್ಟಿರಬೇಕು? ಮಗುವಿನ ಸರಿಯಾದ ತೂಕ ಯಾವುದು ಮತ್ತು ಅದನ್ನು ಕಾಪಾಡಿಕೊಳ್ಳಲು ಯಾವ ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು ಎಂಬುದನ್ನು ನಾವಿಲ್ಲಿ ತಿಳಿಯೋಣ. ಯಾವುದೇ ಹೆತ್ತವರಿಗಾದರೂ ಯಾರಾದರೂ ನಿಮ್ಮ ಮಗು ತುಂಬಾ ತೆಳ್ಳಗಿದೆ ಎಂದು ಹೇಳಿದಾಗ ಚಿಂತಿತರಾಗುತ್ತಾರೆ. ಪೋಷಕರು ತಾವು ತಿನ್ನದಿದ್ದರು ತಮ್ಮ ಮಗುವಿನ ಹೊಟ್ಟೆ ತುಂಬಿರುವಂತೆ ನೋಡಿಕೊಳ್ಳುತ್ತಾರೆ. ಸಾಮಾನ್ಯವಾಗಿ ವಯಸ್ಸಿಗನುಗುಣವಾಗಿ ಮಗುವಿನ ತೂಕ ಎಷ್ಟಿರಬೇಕೆಂದು ಬಹುತೇಕ ಪೋಷಕರಿಗೆ ತಿಳಿದಿಲ್ಲ. ಸರಿಯಾದ ತೂಕ ಎಂದರೆ ಮಗು ಆರೋಗ್ಯವಾಗಿದೆ ಮತ್ತು ಅವನ ಬೆಳವಣಿಗೆಯು ಸರಿಯಾದ ದಿಕ್ಕಿನಲ್ಲಿ ಸಾಗುತ್ತಿದೆ ಎಂದರ್ಥ. ನಿಮ್ಮ ಮಗು ತುಂಬಾ ತೆಳ್ಳಗಿದ್ಯಾ? ವಯಸ್ಸಿಗನುಗುಣವಾಗಿ ಮಗುವಿನ ಸರಿಯಾದ ತೂಕ ಎಷ್ಟಿರಬೇಕು? ಮಗುವಿಗೆ ಸರಿಯಾದ ತೂಕ ಎಷ್ಟು ಮುಖ್ಯ? ಮಕ್ಕಳ ಸರಿಯಾದ ತೂಕವು ಅವರ ವಯಸ್ಸು, ಎತ್ತರ ಮತ್ತು ದೈಹಿಕ ಬೆಳವಣಿಗೆಯನ್ನು ಅವಲಂಬಿಸಿರುತ್ತದೆ. ಸರಿಯಾದ ತೂಕ ಎಂದರೆ ಮಗು ಆರೋಗ್ಯವಾಗಿದೆ ಮತ್ತು ಸಾಕಷ್ಟು ಪೋಷಣೆಯನ್ನು ಪಡೆಯುತ್ತಿದೆ ಎಂದರ್ಥ. ಪ್ರತಿ ವಯಸ್ಸಿನ ಮಕ್ಕಳಿಗೆ ತೂಕದ ಮಾನದಂಡವಿದೆ. ಇದು ಅವರ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ಅಗತ್ಯವಾಗಿರುತ್ತದೆ. ಹುಟ್ಟಿನಿಂದ ಹದಿಹರೆಯದವರೆಗೆ, ಮಕ್ಕಳ ತೂಕವು ಹೆಚ್ಚಾಗುತ್ತಲೇ ಇರುತ್ತದೆ. ಮಗುವಿನ ತೂಕ ಸರಿಯಾಗಿದ್ದರೆ, ಅವರ ಪ್ರತಿರಕ್ಷಣಾ ವ್ಯವಸ್ಥೆಯು ಬಲವಾಗಿರುತ್ತದೆ ಮತ್ತು ಅವನು ರೋಗಗಳಿಂದ ರಕ್ಷಿಸಲ್ಪಡುತ್ತಾರೆ. ಆದ್ದರಿಂದ, ಮಗುವಿನ ತೂಕವು ಅವನ ವಯಸ್ಸು ಮತ್ತು ಎತ್ತರಕ್ಕೆ ಸರಿಹೊಂದುತ್ತದೆಯೇ ಅಥವಾ ಇಲ್ಲವೇ ಎಂಬುದನ್ನು ತಿಳಿದುಕೊಳ್ಳುವುದು ಮುಖ್ಯವಾಗಿದೆ. ಸರಿಯಾದ ತೂಕ ಯಾವುದು? ನವಜಾತ ಶಿಶು, ಸೊನ್ನೆಯಿಂದ ಆರು ತಿಂಗಳುಗಳು, ಜನನದ ಸಮಯದಲ್ಲಿ ಮಗುವಿನ ತೂಕ ಸುಮಾರು ಎರಡು ಪಾಯಿಂಟ್ ಐದು ರಿಂದ ನಾಲ್ಕು ಕೆ ಜಿ. ಮೊದಲ ಆರು ತಿಂಗಳಲ್ಲಿ ಮಗುವಿನ ತೂಕ ದ್ವಿಗುಣಗೊಳ್ಳುತ್ತದೆ. ಆರು ತಿಂಗಳಿಂದ ಒಂದು ವರ್ಷದ ಮಗುವಿನ ತೂಕ, ಮಗುವಿನ ತೂಕವು ಜನನದ ತೂಕಕ್ಕಿಂತ ಮೂರು ಪಟ್ಟು ಹೆಚ್ಚಾಗುತ್ತದೆ. ಒಂದು ರಿಂದ ಎರಡು ವರ್ಷ, ಮಗುವಿನ ತೂಕವು ಪ್ರತಿ ವರ್ಷ ಎರಡು ರಿಂದ ಮೂರು ಕೆಜಿ ಹೆಚ್ಚಾಗುತ್ತದೆ. ಎರಡು ರಿಂದ ಐದು ವರ್ಷಗಳು, ಈ ಅವಧಿಯಲ್ಲಿ ಮಗುವಿನ ತೂಕವು ಪ್ರತಿ ವರ್ಷ ಸುಮಾರು ಎರಡು ಕೆಜಿ ಹೆಚ್ಚಾಗುತ್ತದೆ. ಐದು ರಿಂದ ಹತ್ತು ವರ್ಷಗಳು, ಮಗುವಿನ ತೂಕವು ಪ್ರತಿ ವರ್ಷ ಸುಮಾರು ಎರಡು ಪಾಯಿಂಟ್ ಐದು ರಿಂದ ಮೂರು ಪಾಯಿಂಟ್ ಐದು ಕೆಜಿ ಹೆಚ್ಚಾಗುತ್ತದೆ. ಮಕ್ಕಳಲ್ಲಿ ಸರಿಯಾದ ತೂಕವನ್ನು ಪಡೆಯುವುದು ಹೇಗೆ? ದೈನಂದಿನ ಆಹಾರ, ಸಮಯಕ್ಕೆ ಸರಿಯಾಗಿ ಮಕ್ಕಳಿಗೆ ಆಹಾರ ನೀಡಿ ಮತ್ತು ತಿನ್ನುವ ವೇಳಾಪಟ್ಟಿಯನ್ನು ಅನುಸರಿಸಿ. ಸಮತೋಲಿತ ಆಹಾರ, ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು, ಪ್ರೋಟೀನ್ಗಳು ಮತ್ತು ಡೈರಿ ಸೇರಿದಂತೆ ಎಲ್ಲಾ ರೀತಿಯ ಆಹಾರಗಳನ್ನು ತಿನ್ನಲು ಮಕ್ಕಳಿಗೆ ಅನುಮತಿಸಿ. ದೈಹಿಕ ಚಟುವಟಿಕೆ, ಮಕ್ಕಳಿಗೆ ಆಟವಾಡಲು ಮತ್ತು ಓಡಲು ಅವಕಾಶ ನೀಡಿ. ದೈಹಿಕ ಚಟುವಟಿಕೆಯು ಅವರ ಬೆಳವಣಿಗೆಯನ್ನು ಸುಧಾರಿಸುತ್ತದೆ. ನೀರು ಕುಡಿಸಿ, ಮಕ್ಕಳಿಗೆ ಸಾಕಷ್ಟು ಪ್ರಮಾಣದಲ್ಲಿ ನೀರು ಕೊಡಿ. ದೇಹವನ್ನು ಹೈಡ್ರೀಕರಿಸಿರುವಂತೆ ನೋಡಿಕೊಳ್ಳಿ. ಸಾಕಷ್ಟು ನಿದ್ದೆ, ಮಕ್ಕಳು ಸಾಕಷ್ಟು ನಿದ್ರೆ ಪಡೆಯಲು ಅವಕಾಶ ಮಾಡಿಕೊಡಿ. ಅವರ ಬೆಳವಣಿಗೆಯಲ್ಲಿ ನಿದ್ರೆ ಪ್ರಮುಖ ಪಾತ್ರ ವಹಿಸುತ್ತದೆ. ವೈದ್ಯರನ್ನು ಯಾವಾಗ ಸಂಪರ್ಕಿಸಬೇಕು? ವೈದ್ಯರನ್ನು ಯಾವಾಗ ಸಂಪರ್ಕಿಸಬೇಕು? ಮೇಲೆ ನೀಡಲಾದ ಸಲಹೆಗಳ ಹೊರತಾಗಿಯೂ ನಿಮ್ಮ ಮಗು ತುಂಬಾ ತೆಳ್ಳಗಿದ್ದರೆ ಮತ್ತು ತೂಕ ಹೆಚ್ಚುತ್ತಿಲ್ಲ ಎಂದು ನೀವು ಭಾವಿಸಿದರೆ, ವೈದ್ಯರನ್ನು ಸಂಪರ್ಕಿಸಿ.
ಅವರಿಗೆ ವಿಶೇಷ ಆಹಾರ ಬೇಕಾಗಬಹುದು. ನಿಮ್ಮ ಮಗುವಿನ ಆರೋಗ್ಯವನ್ನು ನೋಡಿಕೊಳ್ಳಿ ಮತ್ತು ಸರಿಯಾದ ತೂಕವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡಿ. ಇದು ಅವರ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಯನ್ನು ಸುಧಾರಿಸುತ್ತದೆ. ಪೌಷ್ಟಿಕಾಂಶ ತಜ್ಞೆಯ ಸಲಹೆಯನ್ನು ಪಡೆಯಿರಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.